ಬೆಳ್ಳಿ ಅಕ್ಕ, ಭವ್ಯಕ್ಕ, ಇಲ್ಲೇ ಬನ್ನಿ ಬನ್ನಿ, ಇಲ್ಲೇ ನನ್ನ ರೂಮಲ್ಲೇ ಕುತ್ಕೊಳ್ಳಿ, ಇಲ್ಲೇ ಮಾತಾಡೋಣ, ಚೆನ್ನಾಗತ್ತದೆ. ಮತ್ತಲ್ಲಿ ಕೆಳಗಡೆ ಹಾಲಲ್ಲಾರೆ ಅವರು ಇವರು ಯಾರು ಬತ್ತಿರ್ತಾರೆ ಮರ, ಮಾತಾಡೋಕ್ಕೂ ಸರಿಯಾಗಲ್ಲ. ಬನ್ನಿ ಇಲ್ಲೇ ಬನ್ನಿ. ಹೂನೆ ಭವ್ಯ, ಬೆಳ್ಳಿ ಅಲ್ಲೇ ಹೋಗ್ರೆ ಮಗನೆ, ಕೂತ್ಕೊಳ್ರಿ. ಬೆಳ್ಳಿ ಹೋಗೆ ಮಗನೆ. ನಾನು ನಿನ್ನೆ ನಿನ್ನ ಹತ್ರ ಮಾತಾಡ್ಕೊ ಬಂದ್ಮೇಲೆ ಭವ್ಯ ಎಂತ ಮಾಡ್ತದೇನೋ ಭವ್ಯ, ಬತ್ತದೋ ಬರಲ್ಲ ಅಂತ ಧ್ಯಾನ ಮಾಡ್ತಿದ್ದೆ ಕಣೆ. ಬಂದಿದ್ದು ಖುಷಿ ಆಯ್ತು. ಓ ಪದ್ಮಕ್ಕ, ಬರಬಾರ್ದು ಅಂತ ಅಲ್ಲ ಕಣ್ರಿ, ನಿಮಗೆ ಗೊತ್ತಲ್ಲ, ನಿನ್ನೆ ನೀವೇ ನೋಡಿದ್ರಲ್ಲ, ಈ ಥರ ಮಳೆ ಬೇರೆ ಸುರಿತಾ ಇದೆ. ಅದಕ್ಕೆ ನೋಡಿ ನಮ್ಮವಂತೂ ಮೊದಲಿಂದನೂ ಅಡಿಕೆ ತಗ್ಸಿ ದಿನದಿಂದನೂ ಕೊಂಬೈಲು ಕಣ್ರಿ, ಅವು ಇವು ಅಂತ ಎಂತೆಲ್ಲ ಆತ ಇದೆ. ಹಂಗಾಗಿ ಅದೇ ಕೆಲಸನೇ ಮುಗಿಯಲ್ಲ ಕಣ್ರಿ. ಹಂಗಾಗಿ ಮತ್ತೆ ಬರಬಾರ್ದು ಅಂತ ಏನಲ್ಲ. ಆಮೇಲೆ ಅಶ್ವಿನಿನೂ ಫೋನ್ ಮಾಡಿತ್ತು, ಬನ್ನಿ ಒಂಚೂರು ಮನೆಗೆ ಅಂತ. ಮತ್ತು ಬೆಳ್ಳಿನ ಬೆಳ್ಳಿಗೆ ಫೋನ್ ಮಾಡಿತ್ತಂತ ಅಶ್ವಿನಿ. ಹಂಗಾಗಿ ಬೆಳ್ಳಿನ ಭವ್ಯಕ ಹಂಗಾರೆ ಒಂಚೂರು ಬೆಳಿಗ್ಗೆನೇ ಹೋಗಿ ಬರೋಣ, ನಂಗೆ ಆಮೇಲೆ ಮೀಟಿಂಗ್ ಇರ್ತದೆ ಅಂತ. ನಮ್ಮವ್ರವ್ರ ಕೆಲಸ ಯಾವಾಗಾರು ಮಾಡ್ಕೋಬೋದು ಕಣ್ರಿ, ಅವ್ರವ್ ಹಂಗಲ್ಲ ಪಾಪ, ಹೊತ್ತಿನ ಸರಿಯಾಗಿ ಮಾಡ್ಬೇಕಾ. ಹಂಗಾರೆ ಸರಿ ಮರೇತಿ ಬಾ, ಹಂಗಾರೆ ಒಂದು ಗಳಿಗೆ ಪಕ್ಕನ ಹೋಗಿ ಪಕ್ಕನ ಬರೋಣ ಅಂತ ಬಂದ್ವಿ. ಹೂನೆ ಒಳ್ಳೇದಾತ. ಅಲ್ಲ ತಿಂಡಿ ತಿನ್ಲೇನ ಥ ಹೆಂಗದಿಯ ಮಗನೇ? ಶಾಲಿನಿ ಅಕ್ಕ ಹೆಂಗದಾರೆ? ನಾನು ನೋಡ ಅಲ್ಲೇ ಬಂದಿದ್ದು ನಿನ್ನೆ, ನಂಗೆ ಬರೋಕ್ಕಾಗಲೇ ಇಲ್ಲ ಕಣೆ. ಪಾಪ ಶಾಲಿನಿ ಅಕ್ಕ ಏನು ಅನ್ಕೊಂಡ್ರೆ ಏನೇ, ನಂದೇ ತಲೆ ಬಿಸಿ ಅದಿಯಾ. ಪಾಪ ಶಾಲಿನಿ ಅಕ್ಕನೂ ಬೇಜಾರು ಮಾಡ್ಕೊಂಡ್ರೆ ಏನೋ. ಇಲ್ಲ ಪದ್ಮತ್ತೆ, ಅರ್ಥ ಆತದೆ, ನಮಗೂ ಅರ್ಥ ಆತದಲ್ಲ, ನೀವು ಪಾಪ ಏನೋ ಬೇಜಾರಲ್ಲ ಅದೀರಾ ಅನ್ನೋದು ಅರ್ಥ ಆತದೆ. ಶಾಲಿನಿ ಅತ್ತೆ ಈಗೊಂಚೂರು ಅಡ್ಡಿ ಇಲ್ಲ, ಅಂದರೆ ಅಡ್ಡಿ ಇಲ್ಲ ಅಂದರೆ ಆಗಲ್ಲ ಪಾಪ, ಇನ್ನೂ ಬೆನ್ನೋವು ಸೊಂಟ ನೋವು ಎಲ್ಲ ಅದೇ. ಆದರೂ ಮೊನ್ನೆಗೆಲ್ಲ ಹೋಲಿಸ್ಕೊಂಡ್ರೆ ಒಂಚೂರು ಅಡ್ಡಿ ಇಲ್ಲ. ಹೌದಾನೆ, ಒಟ್ಟು ಆರಾಮಾದರೆ ಸಾಕು ಮರೇತಿ. ಅಲ್ಲ ಈಗ ನೀವು ಪಾಪ ಬೆಳಿಗ್ಗೆನೆ ಬಂದಿರ, ತಿಂಡಿ ಗಿಂಡಿ ತಿನ್ಲೇನಾ? ಕೂತ್ಕೊಂಡು ಮಾತಾಡ್ತೀರಿ ಅಶ್ವಿನಿ ಹತ್ರ, ನಾ ತಿಂಡಿ ಹಾಕು ಬಂದು ಇಲ್ಲೇ ಕೊಡ್ತೀನತ್ತ. ಥೋ ಬೇಡ ಬೇಡ ಪದ್ಮಕ್ಕ, ಕಾಫಿ ತಿಂಡಿ ಎಲ್ಲ ಮಾಡಿಕೊಂಡೇ ಬಂದಿದ್ದು. ಈಗ ನಮ್ಮನೆ ಕಿಟ್ಟನ್ ಸಾಲಿ ಕಳಿಸ್ಬೇಕಾ, ಹಾಗಾಗಿ ಎಲ್ಲ ಬೇಗನೆ ಮಾಡಿಟ್ಟ ನಾನು ತಿನ್ಕೊಂಡೇ ಬಂದಿದ್ದು. ಹ್ಞೂ ಪದ್ಮತ್ತೆ, ನಂದು ತಿಂಡಿ ಆಗಿದೆ. ಅದು ಅತ್ತೆ ಬೆಳಿಗ್ಗೆನೆ ಮೆಡಿಸನ್ ತಗೋಬೇಕಾ, ಹಾಗಾಗಿ ಬೇಗನೆ ತಿಂಡಿ ಮಾಡಿದ್ದು ಇವತ್ತು. ಇವತ್ತಂತಲ್ಲ, ಈಗ ದಿನ ಬೇಗನೆ ಮಾಡ್ತಿರೋದು. ನಾನು ತಿಂಡಿ ತಿಂದೆ. ಅಮ್ಮ ನೀ ಅವ್ರ ಹತ್ರ ತಿಂಡಿ ತಗೋ ಬರಲ್ಲ ಅಂದರೆ ಅವ್ರು ಬೇಡ ಅಂತಾನೆ ಹೇಳತ್ತಾನೆ, ಹೋಗಿ ಹಾಕು ಬಾರೆ ಮರೇತಿ. ಏ ಅಶ್ವಿನಿ, ತಿಂಡಿ ತಿನ್ಕು ಬಂದಿದ್ದು ಕಣೆ, ಬೇಕಾದ್ರೆ ತಿಂತೀವಿ ಅಂತೀವಿ, ಅದರಲ್ಲಿ ಎಂದಾಕ್ಷಣೆ ಮರೇತಿ. ಏ ನಿಮ್ಮನೇನು ಹೊಸ್ತ ನಮಗೆ?
ತಿಂಡಿ ತಿನ್ಕೊ ಬಂದಿದ್ದ, ಸುಮ್ಮನೆ ಬೇಡ. ನಾನು ಕಡುಬು ಮಾಡಿ ಚಟ್ನಿ ಮಾಡಿದ್ನೆ ಭವ್ಯ, ನೀ ಎಂತ ಮಾಡಿದ್ದೆ?
ನಾನು ಚಿತ್ರಾನ್ನ ಮಾಡಿದ್ದೆ ಕಣ್ರಿ ಪದ್ಮಕ್ಕ ಇವತ್ತ.
ಬೆಳ್ಳಿ ಅಂತ ಮಾಡಿದ್ದೆ ಮಗನೇ. ನೀನೇ ಈಗ ಅಡ್ಗೆ ಗಿಡ್ಗಿ ಮಾಡೋದೇನೋ ಅಲ್ಲನೇ. ಛೇ, ಒಳಗೂ ಮಾಡಿಕೊಂಡು ನಿನ್ನ ಡ್ಯೂಟಿನೂ ಮಾಡಿಕೊಂಡು ಅದು ಹೆಂಗೆ ಮಾಡ್ತಾ ಇದೀಯ? ನಾನಿವತ್ತು ಪಲಾವ್ ಮಾಡಿದ್ದೆ ಪದ್ಮತ್ತೆ. ಅದು ಮಾಡಿನಿ, ಮಾವು ಕಡುಬು ಬಿಟ್ಟು ಬೇರೆ ಸೇರಲ್ಲ. ಆದ್ರೂ ಪಾಪ ತಿಂದ್ರು ಅಂತ ಹೇಳ. ನಾ ಅಂದೆ ನಾಳೆ ಮಾಡ್ತೀನಿ ಅಂತ. ಇವತ್ತು ನಂಗೆ ತುಂಬ ಮೀಟಿಂಗ್ಸ್ ಅದಾವ, ಹಂಗಾಗಿ ಪಲಾವ್ ಮಾಡಿದ್ರೆ ಮಧ್ಯಾಹ್ನಕ್ಕೂ ಒಂಚೂರು ಉಳಿತದೆ, ನಾ ಪಲಾವ್ ತಿನ್ಕೋಬೋದು. ಆಮೇಲೆ ಅವರಿಬ್ರಿಗೆ ಒಂಚೂರು ಅನ್ನ ಸಾರು ಮಾಡಿದ್ರೆ ಹೆಂಗೋ ಆಗ್ತದೆ ಅಂತ ಜ್ಞಾನ ಮಾಡಿ ಮಾಡಿದೆ.
ಆದ್ರೂ ಮಾತ್ರ ಬೆಳ್ಳಿ ಗ್ರೇಟ್ ಕಣೆ ನೀನು. ನಾವೆಲ್ಲ ಮೂರು ಹೊತ್ತು ಬೇಯಿಸಾಕಕ್ಕೆ ಅಯ್ಯೋ ಕೆಲಸ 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 ಅಂತೀವಿ ಅಲ್ಲನ್ರಿ ಪದ್ಮಕ್ಕ. ಈಗ ನಮ್ಗಾರ ಹಳ್ಳಿ ಬದಿಲಿ ಕೆಲಸ ಅಂದ್ರೆ ಅವಾಗ ಹೇಳೆ ಅಡಿಕೆ ಕೊಯ್ಲು ಗದ್ದೆ ಕೊಯ್ಲು ಒಂದು ಹಮ ಕೆಲಸ ಇರ್ತದೆ. ಅದು ಬಿಟ್ರೆ ಬಾಕಿ ದಿನ ಎಲ್ಲ ಮನೆ ಮಟ್ಟಿಗೆ ಕೆಲಸ ಅಷ್ಟೇ ಅಲ್ಲನ್ರಿ. ಇವು ಪಾಪ ಹಂಗಲ್ಲ, ಮನೇಲೂ ಒಳಗಡೆನೂ ಬೇಯಿಸಾಕದೆಲ್ಲ ನಾವು ಮಾಡೋ ಕೆಲಸನೂ ಮಾಡ್ಬೇಕಾ, ಹೊರಗಡೆ ಹೋಗು ದುಡಿಬೇಕು ಕಣ್ರಿ. ನಾವು ಹೇಳ್ತೀವಿ ಪ್ಯಾಟೆಲಿರೋರಿಗೆ ಆರಾಮು ಹಳ್ಳಿ ಜೀವನ ಕಷ್ಟ ಅಂತ. ಈಗ ಬೆಳ್ಳಿ ನೋಡಕ್ ಹೋದ್ರೆ ನಂಗೆ ಅನ್ಸ್ತದೆ ನಮ್ಮದೇ ಕಷ್ಟ ಆರಾಮು ಅನ್ಸ್ತದೆ.
ಹೌದು ಮಾತ್ರ, ಅದೇನಾರಾಗಲಿ ಲಕ್ಷ್ಮಕ್ಕ ಮಾತ್ರ ಒಳ್ಳೆ ಬುದ್ಧಿ ಕಲ್ಸ್ಯಾರ ಮಾತ್ರ. ಕೆಲಸ ಬಗ್ಸಿ ಯಾರೇ ಊರಲ್ಲಿ ಯಾರು ಕೇಳಿ ನೀನು. ಮೊನ್ನೆ ಒಂದಿನ ಇಲ್ಲೇ ಇವರು ಚಂದ್ರಕಯ್ಯ ಅವರ ಪಕ್ಕದ ಮನೆಯವರು ಅವ್ರ ಊರ್ಗಿತ್ತಿ ಎಲ್ಲ ಬಂದಿದ್ರ, ಅವರೆಲ್ಲ ಹಿಂಗೆ ಮಾತಾಡ್ತಾ ಬೆಳ್ಳಿ ಸುದ್ದಿ ಬಂತ, ಅವ್ರು ಅದೇ ಹೇಳೋದು ಮಾರಿಗನ ಮಗು ಅಂತ.
ಹ್ಞೂ ಮಾತ್ರ ಭಾರಿ ಹೊಂದ್ಕೊ ಹೋಗ್ತದೆ.
ಅಯ್ಯೋ ದೇವ್ರೆ, ನೀವು ಎಂತಕ್ಕೆಲ್ಲ ನನ್ನ ಇಷ್ಟು ಹೊಗಳ್ತಾ ಇದ್ದೀರಾ? ನಾನು ಎಂತೆಂಥ ಎಡ್ಬಿಡಂಗಿ ಕೆಲಸ ಮಾಡೀನಿ ಅಂತ ನೀವೆಲ್ಲ ಮರ್ತೀರಾ ಹೆಂಗೆ? ಅಲ್ಲ, ತಪ್ಪು ಮನ್ಸರು ಮಾಡಿದ್ರೆ ಮತ್ತೇನು ಮರ ಮಾಡ್ತದ? ತಪ್ಪು ಎಲ್ಲರೂ ಮಾಡ್ತಾರೆ, ಆ ತಪ್ಪನ್ನ ತಿದ್ಕೊಂಡು ಸುಧಾರಿಸ್ಕೊಂಡು ಹೋಗ್ತಾ ಇದೆಯಲ್ಲ, ಅದು ಅಂಥ ಅತ್ತೆ ಕೈಯಲ್ಲಿ ಏನು ಸಾಮಾನ್ಯದ? ಬೇರೆ ಯಾರು ಬಿಡಪ್ಪ ಹೆಂಗೋ ಒಂದು ಹೊಂದ್ಕೋಬೋದು ಅನ್ಬೋದು, ನಿನ್ನ ಅತ್ತೆ ಹತ್ರ ನೀವು ಹೊಂದ್ಕೋತಾ ಇದೀಯ ಅಂದರೆ ಗ್ರೇಟ್ ಮಾರೈತಿ ಅದು ನೀನು. ಅಯ್ಯೋ ಪದ್ಮತ್ತೆ, ಇಲ್ಲ ಕಣ್ರಿ, ಶಾಲಿನಿ ಅತ್ತೆ ಹೌದು, ಮೊದಲು ಹಂಗಿದ್ದಿದ್ದು ಹೌದು, ನಾನೇ ಒಪ್ಕೋತೀನಿ. ನಾನು ಮದುವೆ ಆಗೋದೇ ಅವ್ರಿಗೆ ಇಷ್ಟ ಇರಲ್ಲ. ಆಮೇಲೆ ಸ್ವಲ್ಪ ದಿನ ಭಾರಿ ಹಿಂಸೆ ಕೊಟ್ಟರು. ಆಮೇಲೆ ಅದು ಎಂಥ ಆತ ಏನೋ ನೋಡಿ, ಎಷ್ಟು ಚೇಂಜ್ ಆಗ್ಯಾರೆ ಅಂದರೆ ನಿಜವಾಗ್ಲೂ ಅವ್ರು ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ಅವ್ರ ಅತ್ತೆ ಜೊತೆನೂ ಅಷ್ಟೇನು ಚೆನ್ನಾಗಿರ್ಲಂತೆ. ನಮ್ಮಮ್ಮ ಎಲ್ಲ ಹೇಳೋದೆಲ್ಲ ಕತೆ, ಅವ್ರ ಅತ್ತೆ ಜೊತೆನೂ ಅವ್ರೇನು ಅಂದರೆ ಅವ್ರ ಸೊಸೆ ಆಗಿದ್ದಾಗಲೂ ಅಷ್ಟು ಚೆನ್ನಾಗಿರಲ್ಲ. ಈಗ ಸ್ಟಾರ್ಟಿಂಗು ನನ್ನ ಜೊತೆ ಅಷ್ಟು ಚೆನ್ನಾಗಿರಲ್ಲ, ಈಗ ಮಾತ್ರ ಅವ್ರು ಎಷ್ಟು ಚೆನ್ನಾಗಿದ್ದಾರೆ ಅಂದರೆ ಒಂದು ಪಕ್ಷ ಅವ್ರ ಮಗುಗಾರು ಏನಾರು ಹೇಳ್ತಾರೆ ಮಾಡ್ತಾರೆ, ನನಗೇನು ಹೇಳಲ್ಲ, ಅಷ್ಟು ಚೇಂಜ್ ಆಗ್ಯಾರ. ನಿಜವಾಗ್ಲೂ ಖುಷಿ ಆಗುತ್ತೆ. ನಂಗೆ ಒಂದೊಂದು ಸಲ ಅನ್ಸುತ್ತೈತೆ, ಈ ಚರಣನ ಜೊತೆ ಎಲ್ಲ ಜಗಳ ಆಡಿದಾಗ, ಬೆಂಗಳೂರಲ್ಲಿ ಇರ್ತೀನ ಆವಾಗ ಜಗಳ ಆಡಿದಾಗ ಓದೇರೆ ತಲೆ ಕೆಟ್ಟಾಗ ಇವ್ನು ಬಿಟ್ಟು ಹೋಗೋಣ ಅನ್ಸ್ಬಿಡ್ತದೆ. ಆಮೇಲೆ ಅವನನ್ನು ಬಿಟ್ಟರು ಬಿಡ್ಬೋದು, ನಮ್ಮ ಅತ್ತೆ ಮಾವನ್ ಬಿಡೋಕ್ಕಾಗಲ್ಲ ನನಗೆ ಅನಿಸುತ್ತೆ. ನಿಜವಾಗ್ಲೂ ಇಬ್ಬರು ಅಷ್ಟೇ, ಅಷ್ಟು ಒಳ್ಳೆಯವರು, ಅಷ್ಟು ಸಪೋರ್ಟಿವು. ನಾನು ಸುಮ್ಮನೆ ಹೇಳ್ಕೊಳೋದಂತ ಅಲ್ಲ, ನಿಜ ತುಂಬ ಸಪೋರ್ಟಿವ್ ಅಪ್ಪ. ನಂಗೆ ಖುಷಿ ಆಗ್ತದೆ, ಏನಾರಾಗಲಿ ಇಂಥ ಒಳ್ಳೆ ಫ್ಯಾಮಿಲಿ ಸಿಗ್ತಲ್ಲ ಅಂತ ನಂಗೆ ಎಷ್ಟೋ ಸಲ ಅನಿಸ್ತದೆ.
ಹೌದು, ಶಾಲಿನಿ ಅಕ್ಕ ಭಾರಿ ಬದಲಾಗ್ಯಾರ ಮಾತ್ರ. ಅವ್ರ ಮಾತು ಕತೆ ಆಗಲಿ ಏನಾರಾಗಲಿ, ಮೊದಲು ಬರೀ ಯಾರ ಸುದ್ದಿ ಅತ್ತೆ ಬರೀ ಅಲ್ದೆ ಹೋದವೆ ಹೇಳೋರು, ಮತ್ತು ಬರೀ ಕೆಟ್ಟದೇ ಮಾತಾಡೋರು. ಈಗ ಹಂಗಲ್ಲ, ನಾವೇ ಮಾತಾಡಿದ್ರ ನೀವು ನಂಬ್ತೀರಲ್ಲ ಪದ್ಮಕ್ಕ, ನಂಗೆ ಎಷ್ಟು ಸಲ ಬುದ್ಧಿ ಹೇಳೋರು ಗೊತ್ತಾ, ಹಂಗಲ್ಲ ಹಿಂಗೆ ಕಣೆ ಭವ್ಯ, ನೀ ಅಂತಕ್ಕೆ ಹಂಗೆ ಯೋಚನೆ ಮಾಡ್ತೀಯ ಅವ್ರ ಬಗ್ಗೆ ಅಂತ ನಂಗೆ ಹೇಳ್ತಾರೆ ಅವರು. ನಾನು ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದು ಭಾರಿ ಕಮ್ಮಿ ಕೆಟ್ಟದಾಗಿ. ಆದ್ರೂ ನಾನೇ ಏನಾರು ಅವ್ರ ಹತ್ರ ಮಾತಾಡ್ತೆ ಹಂಗಲ್ಲ ಹಿಂಗೆ ಅಂದರೆ, ಏ ಸುಮ್ಮನಿರ್ ಭವ್ಯ ಹಂಗಲ್ಲ ಹಿಂಗೆ ಅಂತ ನನಗೆ ಹೇಳ್ತಾರೆ. ಅಷ್ಟು ಬದಲಾಗ್ಯಾರ ಮಾತ್ರ, ಖುಷಿ ಆಗ್ತದೆ.
ಏನೋ ಮರತಿ, ಎಲ್ಲ ಒಟ್ಟು ಘನಾಗಿದ್ರೆ ಸಾಕಣೆ. ಹೆಣ್ಮಕ್ಳು ಯಾರಾಗಲಿ ಹೆಣ್ಮಕ್ಳು ಘನಾಗಿರ್ಬೇಕು.